Hi friends, welcome back to my YouTube channel Apsara Shekhar. ನಾನ್ ಅಪ್ಸರಾ. ಇವತ್ ನಾನ್ ನಿಮಗ್ ತೋರಿಸಿರೋದು ಭೂ ವರಹನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಪದ್ಧತಿ ಏನು ಅಂತಂದ್ರೆ, ಯಾರಿಗೆ ಸೈಟ್ ಮತ್ತೆ ಮನೆ ಕಟ್ಟಕ್ಕಾಗಲ್ವೋ ಅವರು ಇಟ್ಕೆನ ತಗೋಬೇಕು. ಯಾರು ಸೈಟ್ ನ ಖರೀದಿ ಮಾಡ್ಬೇಕು ಅನ್ಕೋತಾರೋ ಅವರು ಮಣ್ಣನ್ನ ತಗೊಂಡೋಗಿ ಸ್ವಲ್ಪ ದಿನಗಳ ಕಾಲ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಅದನ್ನ ಅವರು ಗಿಡಕ್ಕೆ ಅರ್ಪಿಸಿದ್ರೆ ಅವ್ರು ಅನ್ಕೊಂಡಿರೋ ಕೆಲಸ ನೆರವೇರುತ್ತಂತೆ. ಇದು ಈ ದೇವಸ್ಥಾನದ ವಾಡಿಕೆ. ಇದು ಲೊಕೇಟೆಡ್ ಆಗಿರೋದು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಕಲ್ಗಾ ಗ್ರಾಮದಲ್ಲಿ ಇದು ಲೊಕೇಟ್ ಆಗಿರೋದು. ಈಗ ನೋಡ್ತಿರ್ಬೋದು, ಇದೇನೆ ವರಹನಾಥ ಸ್ವಾಮಿ ದೇವಸ್ಥಾನ. ನೀವು ತಂದು ಕೊಟ್ರೆ ಅಲ್ಲೇನೆ ಪೂಜೆ ಮಾಡಿ ನಿಮ್ಗೆ ಕೊಡ್ತಾರೆ. ದೇವಸ್ಥಾನ ಸುತ್ತ ಎಲ್ಲ ಕಲ್ಲನ್ನ ಇಟ್ಟಿರ್ತಾರೆ, ನೋಡ್ಬೋದು ನೀವು.
ನೋಡ್ತಿರ್ಬೋದು, ತುಂಬಾ ಕಲ್ಲು. ಈಗಿಲ್ಲಿ ನೀವು ನೋಡ್ತಿರ್ಬೋದು, ಭಕ್ತಾದಿಗಳು ಅವ್ರ ಮನೆ ಕಟ್ಟೋದಕ್ಕೋಸ್ಕರ ದೇವ್ರನ್ನ ಕೇಳ್ಕೊಂಡು ಇಟ್ಟಿಗೆ ಮತ್ತು ಕಲ್ಲನ್ನ ಹೇಗೆ ಜೋಡಿಸಿದ್ದಾರೆ ಅಂತ. ಇದು ಭಕ್ತಾದಿಗಳು ದೇವ್ರ ಮೇಲೆ ಇಟ್ಟಿರೋ ನಂಬಿಕೆ. ಅದು ದೇವರು ಅದನ್ನು ಮನೆ ಕಟ್ಟೋದಕ್ಕೋಸ್ಕರ, ಸೈಟ್ ತೊಗೊಳೋದಕ್ಕೋಸ್ಕರ ಅವ್ರು ಏನು ಕೇಳ್ಕೊಂಡಿರ್ತಾರೋ ಅದನ್ನು ನೆರವೇರಿಸುತ್ತೆ ಅನ್ನೋದು ಈ ದೇವಸ್ಥಾನದಲ್ಲಿ ಇರುವಂಥ ವಾಡಿಕೆ. ಈ ದೇವಸ್ಥಾನದಲ್ಲಿ ಎಲ್ಲರೂ ಬರೋರೆಲ್ಲರೂ ಮನೆಗೋಸ್ಕರ ಮತ್ತು ಸೈಟಿಗೋಸ್ಕರನೇ ಅಂತಲೇ ಬರೋದು. ಜಾಗದ ಏನೇ ಪ್ರಾಬ್ಲಮ್ ಇದ್ರೂ ದೇವ್ರನ್ನ ಕೇಳಿದ್ರೆ ಸಾಲ್ವ್ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇದನ್ನ ನೀವು ನೋಡ್ತಿರ್ಬೋದು. ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಬಟ್ ಆದರೆ ಇಲ್ಲಿ ವಿಡಿಯೋ ಮತ್ತು ಫೋಟೋ ಏನೂ ಅಲೋ ಇಲ್ಲ. ಆದರೂ ನಾನು ಟ್ರೈ ಮಾಡಿದ್ದೀನಿ ವಿಡಿಯೋ ಮಾಡೋದಕ್ಕೆ. ನನಗೆ ಭಯ ಆಗ್ತಿತ್ತು ಇಲ್ಲಿ ಫೋನ್ ಕಿತ್ಕೋತಾರೋ ಅಂತ. ಮುಂದೆ ನೋಡ್ತಿರ್ಬೋದು, ಎಷ್ಟೊಂದು ಜನ ಬೈತಾಯಿದ್ರು, ಆದರೂ ನಾನು ವಿಡಿಯೋ ಮಾಡಿದೆ. ಈಗ ನೋಡಿ ದೇವ್ರನ್ನ. ಈಗ ನೋಡ್ತಿರ್ಬೋದು ನೀವು, ಇದೇ ಭೂ ವರಹನಾಥ ಸ್ವಾಮಿ ದೇವರು. ಭೂ ವರಹನಾಥ ಸ್ವಾಮಿ ದೇವ್ರ ಪಕ್ಕದಲ್ಲಿರೋದೇ ಲಕ್ಷ್ಮೀ ದೇವರು. ಈ ಲಕ್ಷ್ಮೀ ದೇವಿ ಮತ್ತು ಭೂ ವರಹನಾಥ ಸ್ವಾಮಿ ದೇವರು ಇಲ್ಲೇನೇ ಮಣ್ಣಿನಲ್ಲಿ ಸಿಕ್ಕಿರೋದು. ಅದನ್ನು ಜೀರ್ಣೋದ್ಧಾರ ಮಾಡಿ ದೇವಸ್ಥಾನದಲ್ಲಿ ಕಟ್ಟಿ ಇಟ್ಟಿದ್ದಾರೆ. ಈಗ ನೋಡ್ತಿರ್ಬೋದು, ಇಲ್ಲೇನೇನೆ ಪೂಜೆ ಎಲ್ಲ ಮಾಡೋದು. ಇಟ್ಟಿಗೆ ಮಣ್ಣನ್ನ ಇಲ್ಲೇ ಪೂಜೆ ಮಾಡೋದು. ಮೇನ್ ದೇವ್ರ ಹತ್ರ ಏನು ಪೂಜೆ ಮಾಡಲ್ಲ. ನೀವು ಜಸ್ಟ್ ದೇವ್ರು ನೋಡ್ಕೊಂಡು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಇಟ್ಟಿಗೆ ತೊಗೊಬಂದು ನೀವು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಇಲ್ಲಿ ಮಣ್ಣು ತೊಗೊಂಡೋಗ್ಬೋದು. ನಾನು ನಿಮಗೆ ಒಬ್ಬರು ಭಕ್ತಾದಿ ಕೈಲಿ ಮಾತಾಡಿಸ್ತೀನಿ. ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಇದು ಇಟ್ಕೆ ಇಲ್ಲಿ ಪೂಜೆ ಮಾಡಿಸಿದ್ರೆ ಮನೆ ಕಟ್ಟೋಕ್ಕೆಲ್ಲ ಅನುಗ್ರಹ ತುಂಬ ಚೆನ್ನಾಗುತ್ತೆ ಅಂದ್ಬಿಟ್ಟು ಇಟ್ಕೆ ತಲೆ ಮೇಲೆ ಹೊತ್ತಿ ನಾನು ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ. ಅಮ್ಮನ ಸುತ್ತು ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ. ಇಲ್ಲಿಂದ ಪೂಜೆ ಮಾಡಿಸಿದ್ದಕ್ಕೆ ಮನೆಗೆ ಹೋಗಿ ಕಟ್ಟಿದ್ರೆ ಬೇಗ ಕೆಲಸಗಳು ಬೇಗ ಆಗುತ್ತೆ. ಅಂಗಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ಕಟ್ಟೋದಕ್ಕೆ ಬೇಗ ಅನುಗ್ರಹ ಸಿಗುತ್ತೆ ಅಂತ ಮಾಡ್ತಾ ಇದ್ದೀನಿ.
ಹೌದಾ ಮೇಡಮ್, ನೀವು ಇದಕ್ಕೆ ಒಂದೇ ಸತಿನ ಬಂದಿರೋದು ಇಲ್ಲ ಎರಡನೇ ಸಲಿನಾ?
ಇದೇ ಫಸ್ಟ್ ಟೈಮ್ ನಾನು ಬಂದಿದ್ದು.
ಹೌದಾ? ಈಗ ಜನ ಹೇಳ್ತಿರೋದು ಕೇಳ್ಕೊಂಡು ಬಂದ್ರ ಇಲ್ಲ ಅಂದ್ರೆ ಮಾಮೂಲಿ ಯೂಟ್ಯೂಬ್ ಇದ್ರಲ್ಲಿ ನೋಡ್ಕೊಂಡು ಬಂದ್ರು?
ಗೊತ್ತಿತ್ತು, ಅದರಿಂದ ಬಂದ್ವಿ ನಾವು.
ಹೌದಾ ಮೇಡಮ್, thank you.
Okay.
ನೀವು ನೋಡ್ತಿರ್ಬೋದು, ಇದು ಚೆಲುವರಾಯ ಸ್ವಾಮಿ ದೇವರು. ಅವರಿಬ್ಬರು ಹೆಂಡ್ತಿರಾದಂಥ ಶ್ರೀದೇವಿ ಮತ್ತು ಭೂದೇವಿ ಅವ್ರದ್ದು ದೇವಸ್ಥಾನ ಭೂ ವರಹನಾಥ ಸ್ವಾಮಿ ದೇವಸ್ಥಾನದ ಹತ್ರನೇ ಇದೆ. ಈ ದೇವಸ್ಥಾನ ಸುತ್ತನೂ ಕಲ್ಲುಗಳನ್ನೆಲ್ಲ ಕಟ್ಟಿದ್ದಾರೆ. ಆ ಭಕ್ತಾದಿಗಳು ಎಷ್ಟೊಂದು ಜನ ಇದ್ದಾರೆ ಅಂದರೆ, ಯಾವ ದೇವಸ್ಥಾನದ ಸುತ್ತ ಯಾವ ದೇವಸ್ಥಾನ ಇದ್ರೂ ಆ ದೇವಸ್ಥಾನಕ್ಕೆಲ್ಲ ಕಲ್ಲುಗಳನ್ನ ಇಟ್ಟು ಅವರು ನಮ್ಮ ಇಷ್ಟಾರ್ಥ ನೆರವೇರುತ್ತೆ ಅನ್ನೋ ಆಸೆಯಲ್ಲಿ ಇಟ್ಟಿದ್ದಾರೆ. ಎಷ್ಟೊಂದು ಕಲ್ಲುಗಳು ಇಟ್ಟಿದ್ದಾರೆ. ನನಗೆ ನೋಡಿ ಏನು ಇಷ್ಟೊಂದು ಕಲ್ಲು ಇಟ್ಟಿದ್ದಾರೆ ಅನಿಸ್ತು. ತುಂಬ ಕಲ್ಲಿಟ್ಟಿದ್ದಾರೆ. ಹಾಗೆ ನಾನು ಇಟ್ಟು ಬಂದೆ.
ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು, ಇವಾಗ ಹೋಗ್ತಾ ಇದ್ದೀವಿ. ನೆರಳಿರ್ಲಿ ಅಂತ ಶೇಡ್ ನೆಟ್ಸ್ ಎಲ್ಲ ಹಾಕ್ಸಿದ್ದಾರೆ. ದೇವಸ್ಥಾನ ಅಂತೂ ಚೆನ್ನಾಗಿದೆ, ಬಟ್ ಆದರೆ ಸಖತ್ ನಡಿಬೇಕು ಪಾರ್ಕಿಂಗಿಂದ, ಅದಷ್ಟೇ. ಈಗ ಮುಂದೆ ಅನ್ನದಾಸೋಹ ನಡೀತಿದೆ. ಅನ್ನದಾಸೋಹಕ್ಕೆ ಹೋಗಿ ಊಟ ಮಾಡಿ ಮನೆಗೆ ಹೋಗೋದು. ಅನ್ನದಾಸೋಹದನ್ನು ಹೇಗಿರುತ್ತೆ ಏನು ಅಂತ ತೋರಿಸ್ತಿರ್ತೀನಿ, ಮುಂದೆ ನೋಡಿ.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬರ್ತಾಯಿತ್ತು. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. Thank you for watching. Bye guys.